ಲೋಗಳೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸ್ವಾಗತ ಆಯ್ತು. ನಾವು ಎಲ್ಲಪ್ಪ ಇದೀವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿದ್ದೀವಿ. One of the super best ರೇಷ್ಮೆ ಸೀರೆ ಅಂಗಡಿ ಇದಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಏನಾದರೂ ರೇಷ್ಮೆ ಸೀರೆಗಳು ಅಥವಾ ಗಿಫ್ಟಿಂಗ್ ಸೀರೆಗಳು ಬೇಕು ಅಂದರೆ ಡೆಫಿನೆಟಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. 250 ರೂಪಾಯಿಂದ 40,000 ರೂಪಾಯಿ ತನಕ ನಿಮಗೆ ಇಲ್ಲಿ ಸೀರೆಗಳೆಲ್ಲ ಅವೈಲಬಲ್ ಇದೆ. ಆ್ಯಂಡ್ ಮೇಯ್ನ್ ವಿಷಯ ಹೇಳ್ಬಿಡ್ತೀನಿ, ಇವ್ರು ಇವಾಗ ಏನು ಹೇಳೋದು, ಸೇಲ್ಸ್ ಮ್ಯಾನ್ಸ್ನ ಬಂದುಬಿಟ್ಟು ತೊಗೋತಾ ಇದ್ದಾರೆ. ಯಾರಾದರೂ ಸೀರೆ ವ್ಯಾಪಾರ ಮಾಡೋರು ಗೊತ್ತಿದ್ರಂದರೆ, ಇಲ್ಲ ಯಾರಾದರೂ ಹುಡುಗರು ಕೆಲಸ ಏನಾದರೂ ಬೇಕಂದರೆ ಡೆಫಿನೆಟಾಗಿ ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ಕ್ರೀನ್ ಮೇಲಿರೋ ನಂಬರ್ಗೆ. ಅದು ಮಾತ್ರ ಅಲ್ಲದೆ ಇವರು ಟೈಲರ್ಸ್ನ ಕೂಡ ಹೈಯರ್ ಮಾಡ್ತಾ ಇದ್ದಾರೆ. ಸೊ ಟೈಲರ್ಸ್ ಆ್ಯಂಡ್ ಸೇಲ್ಸ್ ಮ್ಯಾನ್ಸ್ ಯಾರಾದರೂ ಇದ್ದೀರಾ ಅಂದರೆ ಡೆಫಿನೆಟಾಗಿ ಇವರು ಕಾಲ್ ಮಾಡಿ ಒಂದೊಳ್ಳೆ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಅವ್ರ ಹತ್ರನೇ ಫರ್ದರಾಗಿ ಡೀಟೇಲಾಗಿ ಮಾತಾಡ್ಕೊಳ್ಳಿ. ಆ್ಯಂಡ್ ಈ ಸೀರೆಗಳೆಲ್ಲ ನೋಡ್ತಾ ಇದ್ರಲ್ಲ, ಇದರಲ್ಲಾದರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ಇಲ್ಲ ನಾನು ಅಂಗಡಿಗೆ ಬಂದು ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೊತೀರಿ ಅಂದರೆ ನಿಮ್ಮ ಇಷ್ಟ, ಖಂಡಿತ ಅಂಗಡಿಗೆ ಬನ್ನಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಈಗ ಬರ್ತಾ ಇರ್ತಕ್ಕಂತಹ ಸಂಕ್ರಾಂತಿ ಹಬ್ಬ ಹಾಗೂ Christmas new year Advance ಆಗಿ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದೀನಿ ನಮ್ಮ ಕಡೆ ನಮ್ಮ ಕಸ್ಟಮರ್ಸ್ಗೆ.
ಹಾಂ, ಹ್ಞೂ, yes sir. <laughs> ಆ್ಯಕ್ಚುಲಾಗಿ ನೀವೇ ಫಸ್ಟು ಸರ್ ಚಾನಲಲ್ಲಿ ವಿಶ್ ಮಾಡ್ತಾ ಇರೋದು.
Yes madam, yes yes. ಹಾಗಾಗಿ ಅಡ್ವಾನ್ಸ್ ಆಗಿ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಂ, ಓಕೆ.
ಇವತ್ತು ಭಾಳ ಅದ್ಭುತವಾಗಿ ಕೊಡ್ಬೇಕಂತ ಬಂದಿದ್ದೀನಿ ನಾನು ಇವತ್ತು.
ಹಾಂ ಹಾಂ ಹಾಂ,
ಅದಕ್ಕೂ ಮುಂಚೆ ನಾನು ಆಸ್ ವಿಶ್ ನಾರ್ಮಲ್ ಆಗಿ ಹೇಳ್ತಾರೆ, ಇವತ್ತು ಕೂಡ ಹೇಳ್ತೀನಿ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ. ನಮ್ಮಲ್ಲಿ ಸ್ಟಾರ್ಟಿಂಗ್ 250ಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ಒಂದು 40,000 ರುಪೀಸ್ವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗ್ ಪರ್ಪಸ್ ಇಂದ ಹಿಡಿದು up to ending reception wear celebrity sarees ನಮ್ಮ ಹತ್ರ ಎಲ್ಲ ವಿಧದ ಸಾರೀಸ್ ಸಿಕ್ಕತ್ತೆ.
ಹಾಂ ಹಾಂ, ಸೂಪರು.
ನಿಮ್ಗೆ ಯಾವ ಥರ ವೆರೈಟೀಸ್ ಬೇಕಂದ್ರೆ ನಮ್ಮ ಹತ್ರ ತಗೋಬೋದು ನೀವು.
ಓಕೆ.
ಅದಕ್ಕೂ ಮುಂಚೆ ಇನ್ನೊಂದು, ನಾನು ದಯವಿಟ್ಟು ಈ ಕಸ್ಟಮರ್ಗೆ ಈ ಮೆಸೇಜ್ ಕೊಡಲೇಬೇಕು.
ಹ್ಞೂ,
ಕಾಮನ್ ಆಗಿ ಕೊಡ್ತಾ ಇರ್ತೀನಿ. ಈ ಬಜಾರಲ್ಲಿ ಬಂದಾಗ ಸಾಕಷ್ಟು ಜನ ನಿಮ್ಗೆ ಕರೆಯೋರು ಇರ್ತಾರೆ, ಜೊತೆಗೆ ತುಂಬಾ ಫೋರ್ಸಬ್ಲಿನೂ ಕೂಡ ಕರೀತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ PVR opposite Rajatha complex entry ಆದಾಗ, ಆ ಎಂಟ್ರಿ ಆದಾಗ ಆ ಫ್ರಂಟಲ್ಲೇ ನಿಮಗೆ ತುಂಬಾ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದು ಏನಂದ್ರೆ ಆ ಮೆಟ್ಲತ್ತಿ ದಯವಿಟ್ಟು ಸ್ವಲ್ಪ ಒಳಗಡೆ ಬನ್ನಿ, ಫಸ್ಟ್ ಲೆಫ್ಟ್ ತಗೊಳ್ಳಿ. ಯಾಕಂದ್ರೆ ನಮ್ಮ ಶಾಪು ಸ್ವಲ್ಪ ಒಳಗಡೆ ಬರುತ್ತೆ, ಮೇನ್ ರೋಡಲ್ಲಿ ಬರಲ್ಲ.
ಓಕೆ.
ಹಾಗಾಗಿ ಇದನ್ನ ನಾನು ನಿಮ್ಗೆ ಮೆನ್ಷನ್ ಮಾಡ್ತಾ ಇದ್ದೀನಿ. ಜೊತೆಗೆ ಇನ್ನೂ ಒಂದೇನಂತಂದ್ರೆ ಈ ಮೆಸೇಜ್ ಅಂತೂ ದಯವಿಟ್ಟು ನೀವು ನೋಡ್ಲೇಬೇಕು.
ಹ್ಞೂ,
ನಾವು ಇನ್ನೊಂದೇನಂತಂದ್ರೆ 250 ರೂಪಾಯಿಂದ ಸ್ಟಾರ್ಟ್ ಸಾರಿ ಅಂತ ಹಾಕಿರ್ತೀವಿ.
ಹೌದು, ಶೂರು.
250 ರುಪೀಸಿಂದ start up to 40,000 rupees variety ಸಿಕ್ಕತ್ತೆ ಅಂತ. ನೀವು ದಯವಿಟ್ಟು 250 ರೂಪಾಯಿ ರೇಷ್ಮೆ ಸೀರೆ ಸಿಗತ್ತೆ ಅಂತ ದಯವಿಟ್ಟು ಅನ್ಕೋಬೇಡಿ. ಯಾಕಂದ್ರೆ 250 ರುಪೀಸ್ಗೆ ರೇಷ್ಮೆ ಸೀರೆ ಬರಲ್ಲ, ನಿಮಗೂ ಕೂಡ ಗೊತ್ತಿದೆ.
ನಾವು ತೋರಿಸಿದ್ದಾನೆ ಹೇಳ್ತೀವಿ ಸರ್, ಇದು ರೇಷ್ಮೆ ಅಲ್ಲ, ಅದು it's cotton ಸ್ಯಾರಿ.
ಎಸ್, ಹೌದೌದು, ಎಸ್ ಎಸ್.
ಅವ್ರು ಸರ್ ಯಾವಾಗಲೂ ಹೇಳ್ತಾನೆ ಇರ್ತಾರೆ.
ಅದಕ್ಕೋಸ್ಕರ ಯಾಕಂದ್ರೆ ನಮ್ಮ ಕಸ್ಟಮರ್ ಕೆಲವೊಬ್ರು ಕನ್ಫ್ಯೂಷನ್ ಆಗಿರ್ತಾರೆ, ಆ ಉದ್ದೇಶಕ್ಕೋಸ್ಕರ ಅವ್ರಿಗೊಂದು ಮಾತು ಹೇಳ್ಬಿಡೋಣ.
ಅದೇ.
ಯಾಕಂದ್ರೆ ಅವ್ರಿಗೆ ಈ ಮೆಸೇಜ್ ತಲುಪಿದ್ರೆ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ.
ಹಾಂ, ಹೌದು.
ಜೊತೆಗೆ ಇನ್ನೊಂದು ಏನಂದ್ರೆ ನಮ್ಮ ಕಡೆ ಸಿಂಥೆಟಿಕ್ ಸ್ಯಾರೀಸ್ ಇಲ್ಲ.
ಡೈಲಿ ಯೂಸಬಲ್ ಸಿಂಥೆಟಿಕ್ ಸ್ಯಾರೀಸು ಬರುತ್ತಲ್ಲ, ಆ ಥರ ಸ್ಯಾರೀಸ್ ನಾವು ಸೇಲ್ ಮಾಡಲ್ಲ.
ಕಂಪ್ಲೀಟ್ಲಿ
ದಯವಿಟ್ಟು ನೀವು ತಪ್ಪಾಗಿ ತಿಳ್ಕೊಬೇಡಿ, ಸಿಂಥೆಟಿಕ್ ಸೀರೆ ನಾನು ಸೇಲ್ ಮಾಡ್ತಿಲ್ಲ. ನನ್ನ ಹತ್ರ ಏನಿದ್ರು ನಾನು ಏನು ತೋರಿಸ್ತಾ ಇದ್ದೀನಿ ವೆರೈಟೀಸು, ಈ ವೆರೈಟೀಸಲ್ಲಿ ನೀವು ಯಾವ ಟೈಪ್ ಬೇಕಾದ್ರು ಕೇಳಿದ್ರು ಕೂಡ ಕೊಡ್ತೀನಿ.
ಆರ್ಟ್ ಸಿಲ್ಕ್ ಸೀರೆ. ಹಾಂ,
ಜೊತೆಗೆ ನನ್ನ ವಿಡಿಯೋ ಏನು ನೋಡಿರ್ತೀರ ಆ ವಿಡಿಯೋ ನೀವು ಡೈರೆಕ್ಟ್ ಲೈವಲ್ಲಿ ಓಪನ್ ಮಾಡಿ ಕೂತ್ಕೊಳ್ಳಿ. ಆ ಸಾರಿ ನಾನು ಕೊಡಲಿಲ್ಲ ಅಂತಂದ್ರೆ ನೀವು ಏನು ಬೇಕಾದ್ರೂ ಮಾತಾಡಿ, ಇದಕ್ಕೆ ನಾನು ಬದ್ಧನಾಗಿರ್ತೀನಿ.
ಓಕೆ ಸರ್.
ಅದಕ್ಕೋಸ್ಕರ ಈ ಮಾತನ್ನ ನಿಮ್ಗೆ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿರೋದು 250 ರೂಪಾಯಿಂದ 1000 ರುಪೀಸ್ವರೆಗೂ ಏನೇನು ವೆರೈಟೀಸ್ ಬರುತ್ತೆ ನಮ್ಮಲ್ಲಿ, ಆ ವೆರೈಟೀಸ್ನ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ, ನೋಡ್ತಾ ಬನ್ನಿ.
ಹ್ಞೂ ಹ್ಞೂ ಹಾಂ ಹಾಂ, ಓಕೆ ಸರ್, ನೋಡೋಣ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 250 ರೂಪಾಯಿನಲ್ಲಿ ನಾವೊಂದು ಲೆನಿನ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ,
ಲೆನಿನ್ ಪ್ರಿಂಟ್ ಸಾರಿ ಇದು ವೆರೈಟಿ ಅಂತೂ ಸಖತ್ತಾಗಿದೆ.
ಓಕೆ.
ಎವ್ರಿ ವೀಕ್ ಈ ಸಾರಿ ನಾನು ನಿಮಗೆ ತೋರಿಸ್ತಾ ಬರ್ತಾ ಇದ್ದೀನಿ.
ಹಾಂ,
ಬಟ್ ಏನಂದ್ರೆ ಎವ್ರಿ ವೀಕ್ ಕೊಡ್ತಾ ಇದ್ದನು ಕೂಡ ಎವ್ರಿ ವೀಕ್ ನಿಮಗೆ ಡಿಫ್ರೆಂಟ್ ಡಿಸೈನ್ ಕೊಡ್ತಾ ಇದ್ದೀನಿ.
ಎಸ್.
ಯಾವುದು ಸೇಮ್ ಟು ಸೇಮ್ ಡಿಸೈನ್ ಕೊಡಲ್ಲ, ನೀವು ಅಬ್ಸರ್ವ್ ಮಾಡ್ಬೋದು. ಪ್ರತಿ ವಾರನೂ ನಿಮಗೆ ಹೊಸ ಡಿಸೈನ್ಸೇ ತರ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು 250 ರೂಪಾಯಿನಲ್ಲಿ complete latest varieties.
So friends, ನೋಡ್ತಾ ಇದ್ರಲ್ಲ, 250 ರೂಪಾಯಿಗೆ ಕಾಟನ್ ಲಿನಿನ್ ಸೀರೆ.
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್.
ಓಕೆನಾ? ತುಂಬ ಜನ ಕೇಳ್ತೀರಾ, ಅದರಿಂದ ನಾನು ನಿಮಗೆ ಮೆನ್ಷನ್ ಮಾಡಿಬಿಡ್ತೀನಿ. It's completely cotton linen saree. 250 onwards ಇಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬಂದು ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಪರ್ಚೇಸ್ ಮಾಡ್ಕೊಬೋದು. ಮಿಕ್ಸ್ ಮ್ಯಾಚ್ ಮಾಡಿ ಯಾವ ಸೀರೆಗಳಾದ್ರೂ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಮೇನ್ ವಿಷಯ ಹೇಳ್ಬಿಡ್ತೀನಿ, ಸಿಂಗಲ್ ಪೀಸ್ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಏನು ವಿಡಿಯೋದಲ್ಲಿ ಪ್ರೈಸ್ ಹೇಳ್ತಾರೋ ಅದೇ ಪ್ರೈಸಲ್ಲೇ ಸಿಗುತ್ತೆ. ಓಕೆನಾ? 10% 20% ಜಾಸ್ತಿ ಯಾವುದೂ ಇಲ್ಲ. ವಿಡಿಯೋದಲ್ಲಿ ಯಾವ ಪ್ರೈಸ್ ಸ್ಕ್ರೀನ್ ಮೇಲೆ ಬರುತ್ತಲ್ಲ ಅದೇ ಪ್ರೈಸ್ಗೆ ಆ ಸೀರೆ ನಿಮಗೆ ಸಿಗುತ್ತೆ. Yes sir.
Madam ನೋಡಿ, ಈಗ ಮತ್ತೆ ನಾನು ನಿಮಗೆ 370 ರೂಪಾಯಿ ಒಂದು beautiful print saree, Dola silk ಸಖತ್ತಾಗಿದೆ ಮೇಡಮ್.
ಹಾಂ, yes, Dola silk.
ಕ್ಲಾತ್ ಅಂತೂ ನೀವು ಹೆಂಗ್ ಬೇಕಾದ್ರೆ ಫೋಲ್ಡ್ ಮಾಡಿ, ಒಂದು ಚೂರು ರಿಂಕಲ್ಸ್ ಬರಲ್ಲ ನೋಡಿ.
ಹಾಂ,
ಕಂಪ್ಲೀಟ್ ರೋಲ್ ಮಾಡಿದ್ರೆ ಒಂದು ಚೂರು ರಿಂಕಲ್ಸ್ ಬರಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ.
ಓಕೆ,
ಇದ್ರ ಬೆಲೆ ಬರೀ 370 ರೂಪಾಯಿ ಮೇಡಮ್.
370 ರುಪೀಸು.
370 ರುಪೀಸು. ಪ್ರಿಂಟ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಇದು ಝರಿ ಬಾರ್ಡರ್ ಬೇರೆ ಬಂದಿರೋದೇ ಬ್ಲೆಸ್, ಚೆನ್ನಾಗಿದೆ ಇನ್ನುವೇ.
ಎಸ್ ಮೇಡಮ್, ಹೌದು, ಜರಿ ಬಾರ್ಡರು ವೆರೈಟಿ ಸಖತ್ತಾಗಿದೆ, ಕಲರ್ಗಳು ಸೂಪರ್ ಆಗಿದೆ. ಜೊತೆಗೆ ಇನ್ನೊಂದು ಏನಂದ್ರೆ ನಿಮಗೆ ದಪ್ಪ ಇದೆ, ರಫ್ ಇದೆ ಅನ್ನಂಗಿಲ್ಲ, ಬಟ್ಟೆ ತುಂಬಾ ತೆಳುವಾಗಿ ಬರುತ್ತೆ. ಸಾರಿನೂ ಕೂಡ ತುಂಬಾ ಸಾಫ್ಟ್ ಆಗಿದೆ,
ಇದು ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಚೆನ್ನಾಗಿರುತ್ತಲ್ಲ ಅವರು ಸರ್.
ಸಖತ್ತಾಗಿದೆ ಮೇಡಮ್.
ಆಲ್ಮೋಸ್ಟ್ ನೀವು ತೋರಿಸುವಂಥ ಎಲ್ಲ ಸ್ಯಾರಿಗಳು ಈ ಗಿಫ್ಟಿಂಗು ಚೆನ್ನಾಗಿರುತ್ತೆ, ಮತ್ತು ಅವರೇ ಪರ್ಸ್ನಲ್ ಆಗಿ ಉಡ್ಲಿಕ್ಕೂ ಚೆನ್ನಾಗಿರುತ್ತೆ.
ಆರಾಮಾಗಿದೆ ಉಡ್ಬೋದು ಮೇಡಮ್. ಇದು ಇನ್ನೊಂದು ಏನಂತಾರೆ, ಈ ಬ್ಯಾಂಕ್ ಸ್ಟಾಫ್ಗಳು, ಟೀಚರ್ಸ್ಗಳು, ಲೆಕ್ಚರ್ಸ್ಗಳು, ಸೀರಿಯಲ್ ಆಕ್ಟರ್ಸು ಇವರೆಲ್ಲ ಫಸ್ಟ್ ಕ್ಲಾಸ್ ಆಗಿ ಉಡ್ಬೋದು ಸಾರ್.
ಹ್ಞೂ ಹಾಂ,
ಇದೆಲ್ಲ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿದೆ. ಕಲರ್ ಹೋಗಲ್ಲ, ಕಲರ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ.
ಹೌದು.
ಕಲರ್ ಏನಾದ್ರು ಹೋದ್ರೆ ವಾಪಸ್ ತಂದು ಕೊಡಿ ನೀವು, ನಾನು ರಿಟರ್ನ್ ತಗೊಳ್ತೀನಿ, ಅದು ಕೂಡ ಗ್ಯಾರಂಟಿ ಕೊಡ್ತಾ ಇದ್ದೀನಿ.
ಹಾಂ, ಎಕ್ಸ್ಚೇಂಜ್ ಮಾಡಿಕೊಡ್ತೀರಾ ಇನ್ಸ್ಟೆಂಟಾಗಿ?
ಎಸ್ ಮೇಡಮ್, ಖಂಡಿತವಾಗಿ ನಮ್ಮ ಕಸ್ಟಮರ್ ಸರ್ವಿಸ್ಗೋಸ್ಕರ ನಾನು ಏನು ಬೇಕೋ ಮಾಡ್ತೀನಿ ನೋಡಿ.
ಶೂರ್.
ಇದೆಲ್ಲ ಬಂದು 370 ರೂಪಾಯಿ ಮೇಡಮ್ ಇದು.
ಸೊ ನೋಡ್ತಾ ಇದ್ರಲ್ಲ, 370 ರುಪೀಸ್ಗೆ the best colourful collections ಇದಾಗಿರುತ್ತೆ. ಇದು ಬೇಕಂದ್ರೆ ಇದನ್ನು ಕೂಡ ಬನ್ನಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
Yes sir. ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 450 ರೂಪಾಯಿನಲ್ಲಿ ಕಾಂಜೀವರಂ ಎಂಬೋಸ್ ಸ್ಯಾರಿ ಅಂತ ಇದು.
450. ಹಾಂ ಹಾಂ
ಇದಕ್ಕೆ ಬಲಾಟನ್ ಅಂತಾರೆ, ರಾ ಸಿಲ್ಕ್ ಅಂತಾರೆ, ಇದೊಂದು 2-3 ನೇಮಿಂದ ಕರೀತಾರೆ ಇದನ್ನ.
ಹಾಂ, ಎಸ್.
ಇದು ಪಲ್ಲು ಕಾಂಟ್ರಾಸ್ಟ್ ಬಂದು ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ.
ಹಾಂ ಹಾಂ,
ಇದ್ರ ಬೆಲೆ ಬಂದು 450 ರೂಪಾಯಿ, 450.
450 ಸೂಪರು.
ಜೊತೆಗೆ ನಮ್ಮ ಕಸ್ಟಮರ್ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ಸರ್, 10% ಡಿಸ್ಕೌಂಟು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ನೋಡಿ.
ಹಾಂ ಹಾಂ,
ಈ ಪ್ರೈಸ್ ಇಂದ ನಿಮಗೆ 10% ಅಡಿಷನಲ್ ಡಿಸ್ಕೌಂಟ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಅದು ಇದ್ರ ಮೇಲೆ.
ಈ ಪ್ರೈಸ್ ಇಂದ ಎಲ್ಲಿ ಎಲ್ಲಿ ಬೇಕಾದ್ರೆ ತಗೊಳ್ಳಿ. ಈ ಪ್ರೈಸ್ ಇಂದ 450 ರೂಪಾಯಿಂದ 40,000 ರೂಪಾಯಿವರೆಗೂ ಯಾವುದೇ ಸೀರೆ 10 ಪೀಸ್ ಮೇಲೆ ತಗೊಂಡ್ರೆ
ಅದು ಮಿಕ್ಸ್ ಮ್ಯಾಚ್ ಮಾಡಿ ಯಾವ್ಯಾವ್ದೆಲ್ಲ ಇಷ್ಟ ಆಗುತ್ತೋ ಅದೆಲ್ಲ.
ನೀವು ಯಾವುದೇ ರೀತಿಯಾಗಿ ತಗೊಂಡ್ರು ಕೂಡ 10% ಆಟೋಮೆಟಿಕ್ಲಿ ಡಿಸ್ಕೌಂಟ್ ಮಾಡಿ ನಾವು ನಿಮ್ಗೆ ಕೊಡ್ತೀವಿ.
ರೆಡಿಷನ್ ಓಕೆ.
ನೋಡಿ, ಕಲರ್ಸ್ಗಳು ನೋಡಿ, ಇದ್ರಲ್ಲಿ 450 ರೂಪಾಯಿನಲ್ಲಿ ಒಂದಕ್ಕಿಂತ ಒಂದು ಬಹಳ ಚೆನ್ನಾಗಿದೆ ಕಲರ್ಸ್ಗಳು.
ಆಕ್ಚುಲ್ ಆಗಿ ನಿಮ್ಮ ಹತ್ರ ಈ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರಿ ಸಖತ್ತಾಗಿದೆ ಸರ್.
ಹೌದು ಹೌದು, ಖಂಡಿತವಾಗಿ
ಸೊ ಒಂದು ಇವಾಗ ಯೂಶಲ್ ಆಗಿ ಒಂದು ₹1000 ಒಳಗಡೆ ಸೀರೆಗಳು ತೋರಿಸಿ ಅನ್ನುವಾಗ ಇಷ್ಟೊಂದು ಕಲೆಕ್ಷನ್ ನೋಡಿದ ತಕ್ಷಣ ಖುಷಿ ಆಗ್ಬಿಡ್ತಾರೆ.
ಖಂಡಿತ ಇದೆ ಮೇಡಮ್, ಸೆಲೆಕ್ಷನ್ಸ್ ಇದೆ.
ಹಾಂ
ಜೊತೆಗೆ ಇನ್ನೊಂದು ಏನಾಗ್ಬಿಡುತ್ತೆ ಅಂದ್ರೆ, ಕೆಲವೊಬ್ರು ಯಾರೋ ಒಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಬಂದಾಗ ನೋಡ್ತಾರೆ ವೆರೈಟೀಸ್, ಸಡನ್ ಆಗಿ ಹೊಟ್ಟೋಗ್ಬಿಡ್ತಾರೆ.
ಹಾಂ ಹಾಂ ಹೌದು ಹೌದು.
ಯಾಕಂದ್ರೆ ಅವರು ಟೈಮ್ ಕೊಟ್ಟು ನೋಡಲ್ಲ. ಹಾಗಾಗಿ ಅವ್ರಿಗೆ ಏನ್ ಫೀಲ್ ಆಗತ್ತೆ ಅಂದ್ರೆ ಸೆಲೆಕ್ಷನ್ ಕಡಿಮೆ ಅನ್ನೋ ಥರ ಫೀಲ್ ಆಗುತ್ತೆ.
ಹಾಂ, ಸ್ವಲ್ಪ ಟೈಮ್.
ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನೀವು ಬಂದು ತಗೊಳ್ಳೇಬೇಕು ಅಂತ ಏನಿಲ್ಲ. ದಯವಿಟ್ಟು ಬರ್ತಿರಲ್ವ, ಅಟ್ಲೀಸ್ಟ್ ಒಂದು 10-15 ಮಿನಿಟ್ಸು ಟೈಮ್ ಸ್ಪೆಂಡ್ ಮಾಡಿ ವೆರೈಟೀಸ್ ನೋಡಿ. ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ ತೊಂದರೆ ಇಲ್ಲ, ಏನ್ ಮಾಡೋಕ್ಕಾಗತ್ತೆ ಈಗ.
ಹ್ಞೂ ಹೌದು
ಯಾಕಂದ್ರೆ ಪಾಪ ನೀವು ಬಂದಿದ್ದೀರಾ, ನನ್ನ ಹತ್ರ ತಗೊಳ್ಳಿ ಅಂತ ನಾನು ಫೋರ್ಸ್ ಮಾಡೋಕ್ಕೂ ಆಗಲ್ಲ ನಿಮ್ಗೆ.
ಹೌದು, <laughs> ಖಂಡಿತ.
ನಿಮ್ಮ ಮನ್ಸಿಗೂ ಖುಷಿ ಆಗ್ಬೇಕು, ನಿಮ್ಮ ಮನ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ತಗೊಳ್ಳಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ದಯವಿಟ್ಟು ಒಂದು 10-15 ಮಿನಿಟ್ಸ್ ಟೈಮ್ ಕೊಟ್ಟು ಸ್ಪೆಂಡ್ ಮಾಡಿ ಆರಾಮಾಗಿ ಖುಷಿ ಖುಷಿಯಾಗಿ ನೋಡಿ, ಸಮಾಧಾನ ಆದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಬೇಡ. ನಾನು ಯಾವುದೇ ಕಾರಣಕ್ಕೂ ನಿಮಗೆ ಫೋರ್ಸ್ ಮಾಡಲ್ಲ.
ಸೂಪರ್. ಸೊ ಕೇಳಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿ ಸರ್ ಹೇಳ್ತಾ ಇದಾರೆ ಅಂತ. ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 450, 450 ರುಪೀಸ್ ಆಗಿರುತ್ತೆ.
ಬ್ರೊಕೇಡು, ಕಾಪರ್ ಬ್ರೊಕೇಡ್ ಮುಂಚೆ ಎಲ್ಲ ಕೊಡ್ತಾ ಇದೆ.
ಕಾಪರ್ ಬ್ರೊಕೇಡ್. ಹಾಂ,
ಈ ಸತಿ ಸ್ವಲ್ಪ ಸ್ಪೆಷಲ್ ಆಗಿ ಮಾಡಿಸಿದ್ದೀನಿ, ಹೊಸ್ದಾಗಿ ಒಂಥರ ಡಿಫ್ರೆಂಟ್ ಆಗಿದೆ ಫೋಲ್ಡಿಂಗ್ ಕೂಡ. ಇದ್ರ ಬೆಲೆ ಬಂದು 500 ರುಪೀಸ್, 500 ರೂಪಾಯಿ.
500.
ಮೇಡಮ್ ಸಖತ್ತ ತೊಗೊಳ್ತಾ ಇದ್ದಾರೆ ಕಸ್ಟಮರ್ಸ್ ಅಂತ ಈ ಐಟಮ್.
ಹ್ಞೂ ಹ್ಞೂ ಹ್ಞೂ
ಬಟ್ಟೆ ತುಂಬಾ ಸಾಫ್ಟ್ ಆಗಿದೆ.
ಹ್ಞೂ
ಬಂದವರೆಲ್ಲ ಮೊನ್ನೆ ಒಂದು ಕಸ್ಟಮರ್ 150 ಸೀರೆ ಒಂದೇ ಸಲ ತೊಗೊಂಡ್ರು ಗಿಫ್ಟಿಂಗ್ ಪರ್ಪಸ್.
ಓಹ್, ಸೂಪರ್ ಸರ್. ಅದೇ ವ್ಯಾಪಾರಕ್ಕೆ ಸೇಲ್ಸ್ ಲೇಡೀಸ್ ಎಲ್ಲ ತುಂಬ ಜನ ಸೇಲಿಂಗ್ ಪರ್ಪಸ್ಗೂ ನಿಮ್ಮ ಹತ್ರ ಬರ್ತಾರಲ್ಲ.
ಹೌದು, ವ್ಯಾಪಾರಕ್ಕೆ ತಗೊಂಡ್ರು. ಹೌದೌದು, ನಾನು ಎಷ್ಟು ಬರೀ 450 ರೂಪಾಯಿ ಕೊಟ್ಟಿದ್ದೀನಿ ಅವ್ರಿಗೆ, 450 ಕೊಟ್ಟೆ.
ಹಾಂ
ಭಾಳ ಖುಷಿ ಆದ್ರು ಅವರು.
ಹಾಂ,
ಸರ್ ಕ್ವಾಲಿಟಿ ಚೆನ್ನಾಗಿದೆ, ಒಳ್ಳೆ ಸೇಲ್ಸ್ ಇದೆ, ರೆಗ್ಯುಲರ್ ಆಗಿ ತೊಗೊಳ್ತೀನಿ ಸರ್ ಅಂತ ಹೇಳಿದ್ರು. ಯಾಕಂದ್ರೆ ನಾನು ಮಾಮೂಲಾಗಿ 10 ಪೀಸ್ ಎಬೋ ತೊಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್ ಅಂತ ಹೇಳಿದ್ದೀನಿ.
ಡಿಸ್ಕೌಂಟು. ಹಾಂ,
ಈ ಸಾರಿಗಳಂತೂ ಮೇಡಮ್ ಅಂದರೆ ಒಂದೆರಡು ಸೀರೆ ಅಂತ ಬಂದಿರೋರು ಆಟೋಮೆಟಿಕ್ಲಿ 10 ಪೀಸ್ ಆಟೋಮೆಟಿಕ್ ತೊಗೊಂಡೋಗ್ತಾ ಇದ್ದಾರೆ, 10 ಪೀಸಸ್.
ಹ್ಞೂ, ಸೂಪರ್.
ಹಾಗಾಗಿ ಇದ್ರ ಬೆಲೆನೂ ಕೂಡ 500 ರುಪೀಸ್ ಬರುತ್ತೆ.
ಹ್ಞೂ,
ಬನ್ನಿ ತಗೊಳ್ಳಿ
ಎಸ್, ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟು ನಾನು ನಿಮ್ಗೆ ಈಗ ಬಿಫೋರಲ್ಲಿ ಒಂದು ಕಾಪರ್ ಬ್ರೊಕೆಟ್ 500 ರುಪೀಸಲ್ಲಿ ತೋರಿಸ್ದೆ.
ಹಾಂ ಹಾಂ,
ಸೇಮ್ ಅದೇ ಕಾಪರ್ ಬ್ರೊಕೆಟಲ್ಲಿ ಇದು ಕ್ಲಾತು ಸ್ವಲ್ಪ ಚೇಂಜಸ್ ಬರುತ್ತೆ, ಜೊತೆಗೆ ಬಾಡಿ ಡಿಸೈನ್ ಕೂಡ ಚೇಂಜಸ್ ಬರುತ್ತೆ, ಜೊತೆಗೆ ಬಾರ್ಡರ್ ಬಂದು ಕಾಂಟ್ರಾಸ್ಟ್ ಬಾರ್ಡರ್ ಬರುತ್ತೆ.
ಹ್ಞೂ, Contrast border.
ಹಾಗಾಗಿ ಇದು ಒಂದು 100 ರುಪೀಸ್ ಎಕ್ಸಸ್ ಆಗುತ್ತೆ, 600 ರುಪೀಸ್ ಆಗುತ್ತೆ ಅಷ್ಟೇ.
ಓಕೆ.
ನಾನು ತುಂಬ ನಿಮಗೆ ಬೋರ್ಡನ್ ಆಗರಿತಲೂ ಪ್ರೈಸ್ ಕೊಡಲ್ಲ. ಈ ಕ್ಲಾತ್ ಫೀಲ್ ಮಾಡ್ಬೋದು ನೀವು ಬಂದು.
ಹ್ಞೂ,
ನಾನು ಅದಕ್ಕೆ ಹೇಳೋದು ನಿಮಗೆ, ಬಂದು ಫೀಲ್ ಮಾಡಿ ಖುಷಿಯಾರ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ ಅಂತ ಏನಕ್ಕೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಬಂದ್ರೆ 100% ನೀವು ಬೇಡನ ಹೇಳೋ ಮಾತೇ ಇಲ್ಲ.
ಹಾಂ ಹಾಂ, <laughs>
ಅಷ್ಟು ಚೆನ್ನಾಗಿದೆ ಸೆಲೆಕ್ಷನ್ಸ್.
ಎಸ್,
ನಾನು ಸುಮ್ಮನೆ ಮಾತಿಗೆ ನಿಮ್ಮನ್ನು ಕರಿಯೋಕ್ಕೋಸ್ಕರ ಹೇಳ್ಬಿಟ್ಟು ನಾನು ನಿಮ್ಗೆ ಏನೋ ಒಂದು ಐಟಮ್ ಕೊಡಲ್ಲ.
ಓಕೆ.
ದಯವಿಟ್ಟು ಬನ್ನಿ, ಫೀಲ್ ಮಾಡಿ ನೋಡಿ, ಸೂಪರ್ ಸೆಲೆಕ್ಷನ್ ಕೊಡ್ತೀನಿ.
ಹಾಂ,
ನಿಮ್ಗೆ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರ್ತದೆ, ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಸೆಲೆಕ್ಷನ್ ಸಖತ್ತಾಗಿ ಕೊಡ್ತೀವಿ. ನೋಡಿ, ಇದು ಬಂದು ನಿಮಗೆ 600 ರುಪೀಸ್ ಆಗುತ್ತೆ.
ಓಕೆ. ಎಸ್,
10 ಪೀಸ್ ಎಬೋ ತೊಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟು 540 ರುಪೀಸ್ ಆಗುತ್ತೆ.
ಸೂಪರ್. ಸೊ <laughs> ಎಸ್ ಸರಿ, ಆಲ್ಮೋಸ್ಟ್ ಎಲ್ಲಾನು ಮಾತಾಡ್ಬಿಟ್ರು.
ಸಖತ್ತಾಗಿದೆ
ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. The most beautiful sari ಇದಾಗಿರುತ್ತೆ.
ಇಷ್ಟು ನಾನು ನಿಮಗೆ 650 ರೇಂಜಲ್ಲಿ ಒಂದು ರಾ ಸಿಲ್ಕ್ ಬುಟ್ಟ.
ಹಾಂ, ಎಸ್, ಈ 650 ಅನ್ನೋದು ನಮ್ಮ ಅಂಗಡಿಯಲ್ಲಿ ಸಾಕತ್ತಾಗಿರುವಂಥ ಕಲೆಕ್ಷನ್ಸ್ ಎಲ್ಲ ಸಿಕ್ಬಿಡುತ್ತಲ್ಲ ಅವರ.
ಹೌದು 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 ಹೌದು, ತುಂಬಾನೇ ಸಖತ್ತಾಗಿರುತ್ತೆ. ಇದ್ರಲ್ಲಿ ಕಮ್ಮಿ ಅಂದ್ರು ಒಂದು 6 to 7 designs ಕೊಡ್ತೀನಿ ಈ ರೇಂಜಲ್ಲಿ.
ಸೂಪರು.
ದಯವಿಟ್ಟು ಸೆಲೆಕ್ಷನ್ ಇಲ್ಲ ಅನ್ನೋ ಮಾತೇ ಇಲ್ಲ, ಎಷ್ಟು ಬೇಕಾ ಸೆಲೆಕ್ಷನ್ಸ್ ಕೊಡ್ತೀನಿ.
ಹಾಂ ಹಾಂ, ವಾವ್.
ಬನ್ನಿ ನೋಡಿ, ನನ್ನ ಮಾತುಗೋಸ್ಕರ ಹೇಳ್ತಿಲ್ಲ, ನೋಡಿ, ಟೈಮ್ ಸ್ಪೆಂಡ್ ಮಾಡಿ ನೋಡಿ, ನಿಮ್ಗೆ ಸೆಲೆಕ್ಷನ್ ಸಖತ್ತಾಗಿ ಕೊಡ್ತೀನಿ.
ಹ್ಞೂ,
ಇದ್ರ ಬೆಲೆ ಬಂದು 650 ರೂಪಾಯಿ.
650. ಓಕೆ.
10% ಕಾಮನ್ ಆಗಿರುತ್ತೆ, ಅದು ನನಗೆ ಹೇಳೋ ಅವಶ್ಯಕತೆ ಇಲ್ಲ. ನಾನು ಈ ರೇಂಜಲ್ಲಿ ನಿಮ್ಗೆ ಯಾವುದೇ 10 ಪೀಸಸ್ ತೊಗೊಂಡ್ರು ಕೂಡ ನಾನು ನಿಮಗೆಲ್ಲ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಕೊಟ್ಬಿಡ್ತೀನಿ.
ಹಾಂ.
ಕಲರ್ಸ್ಗಳು ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು, ಎಲ್ಲ ಬ್ಯೂಟಿಫುಲ್ ಕಲರ್ಸ್,
ಹ್ಞೂ,
ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಇದೆಲ್ಲ ಬಂದು 650 ರೇಂಜಲ್ಲಿ ಕಲರ್ಸ್ಗಳು.
ಓಕೆ.
ಇದೆಲ್ಲ ಬಂದು 650 ರೂಪಾಯಿ ಬರುತ್ತೆ ಮೇಡಮ್. ಇದು
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, 650 ರೂಪಾಯಿಗೆ ಈ ಸ್ಯಾರಿಗಳು, ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಬುಟ್ಟ ಬರುತ್ತೆ. ಇದು ಬೇಕಂದರೆ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಇದಕ್ಕೆ ನೆಕ್ಸ್ಟ್ ಹಾಂ ಹಾಂ
ಮತ್ತೆ ಇನ್ನು 650 ರೂಪಾಯಿನಲ್ಲಿ ಇದೊಂದು sari madam, linen tissue.
Linen tissue.
650ನಲ್ಲಿ ಏನೇನು ಬರುತ್ತೆ ಎಲ್ಲ ಒಟ್ಟಿಗೆ ತೋರಿಸ್ಬಿಡ್ತೀನಿ ನೋಡಿ.
ಹಾಂ ಹಾಂ, ಓಕೆ.
ಇದು ಕೂಡ 650 ರೂಪಾಯಿನೇ ಬರುತ್ತೆ.
ಎಸ್.
ಇದು 650 ರೇಂಜ್ ನೋಡಿ, ಕಲರ್ಸ್ಗಳಿದ್ದಲ್ಲೂ ಕೂಡ. ಇದು linen tissue madam.
So friends ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಲೆನಿನ್ ಟಿಶ್ಯೂ ಆಗಿರುತ್ತೆ. ಈ ಸ್ಯಾರಿ ಬೇಕಾ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಇವಾಗ ಟ್ರೆಂಡಲ್ಲಿರುವಂಥ ಸ್ಯಾರಿಗಳಲ್ಲ ಸರ್ ಇದೆಲ್ಲ?
ಎಸ್ ಮೇಡಮ್, ಈಗಿನ ಟ್ರೆಂಡ್ ಇದು ಬಂದು, ಇದು ಕೂಡ ನಿಮಗೆ 650 ಆಗುತ್ತೆ.
650, 650 ರೂಪಾಯಿ.
ಇದು ಬಿಟ್ಟರೆ ನೆಕ್ಸ್ಟ್ ಮೇಡಮ್ ಅಂದ್ರೆ ನಿಮ್ಗೆ ಇನ್ನೂ ಒಂದು ವೆರೈಟಿ ಇದೇ ರೇಂಜಲ್ಲೇ ಕೊಡ್ತಾ ಇದ್ದೀನಿ, ಅದು ಕೂಡ ಇನ್ನೂ ಸಖತ್ತಾಗಿದೆ, ನೋಡ್ಬೋದು ನೀವು.
ಹ್ಞೂ, ಹಾಂ ಹಾಂ
ಇದು ನೋಡಿ,
ಸರ್, ಈ ಸ್ಯಾರಿ ನನಗೆ ತುಂಬ ಇಷ್ಟ.
ಸೂಪರ್ ಆಗಿದೆ, ಸೇಮ್ ರೇಷ್ಮೆ ಸೀರೆ ತರ ಲುಕ್ ಬಂದ್ಬಿಡುತ್ತೆ ನಿಮ್ಗೆ ಇದು.
ಹೌದು, ಇದೆಲ್ಲ ರಾ ಸಿಲ್ಕ್ ಅಂತಾರಲ್ಲ ಸರ್, ಸೆಮಿ ಕಂಚಿ, ಸೆಮಿ ರೇಷ್ಮೆ ಏನು ಬೇಕಾದ್ರೂ ಹೇಳ್ಬೋದು.
Yes yes, semi Kanchi madam, semi Kanchi ಮಸ್ತ್ ಇದೆ ಸಾರಿ ಮೇಡಮ್.
ಹಾಂ,
ಇದು ರೇಷ್ಮೆ ತರನೇ ಫೀಲ್ ಕೊಡುತ್ತೆ ನಿಮಗೆ.
ಹ್ಞೂ
ಬಹಳ ಗುಡ್ ಕಲೆಕ್ಷನ್, ಸಖತ್ತಾಗಿದೆ. ಕಲರ್ಸ್ಗಳಂತೂ ಮೇಡಮ್ ಅಂದ್ರೆ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಕೊಡ್ತೀನಿ ಇದನ್ನ.
yes, yellow, green, peacock green, blue, red,
ಮಸ್ತ್ ಇದೆ ಕಲರ್ಸ್ಗಳು, red ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು.
silver ಝರಿನೂ ಇದೆ, ಗೋಲ್ಡನ್ ಝರಿ ಇದೆ, ಕಾಪರ್ ಝರಿ ಇದೆ. ಯಾವ ಥರ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೋಬೋದು.
ಇದು ಹೌದು,
The most beautiful sari ಇದಾಗಿರುತ್ತೆ.
ಇದು ಕೂಡ 650 ಮೇಡಮ್. ಇದು 650.
650, ಸೂಪರು.
ಇನ್ನೂ ಒಂದು ವೆರೈಟಿ ಕೊಡ್ತೀನಿ ಮೇಡಮ್ 650 ರೂಪಾಯಿನಲ್ಲಿ.
650 ರೂಪಾಯಲ್ಲಿ. ಓಕೆ.
ಇನ್ನೂ ಒಂದು ವೆರೈಟಿ ಕೊಡ್ತೀನಿ ನೋಡಿ. ನೋಡಿ ಇದು ಈ ಐಟಮ್ ನೋಡಿ ಮೇಡಮ್ ಹೇಗಿದೆ,
ಹ್ಞೂ ಸರ್, ಈ ಸ್ಯಾರಿ ಸೂಪರ್ ಆಗಿದೆ. ಇದು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಅಲ್ಲವ್ರ?
ಸಖತ್ತಾಗಿದೆ ಮೇಡಮ್. ಆರನೇ ಸಾರಿ ಇದು, ಆರನೇ ಸಾರಿ ಇದು ಕೂಡ 650 ತಗೊಳ್ಳಿ.
ಆರ್ನಿ ಸ್ಯಾರಿ, ಆರ್ನಿ ಸಿಲ್ಕ್, 650.
ಈ ಸತಿ ಆಫರ್ ಕೊಡ್ತಾ ಇದ್ದೀನಿ, ಈ ಧನುರ್ಮಾಸಕ್ಕೋಸ್ಕರ ಆಫರ್ ತಗೊಳ್ಳಿ.
ಹಾಂ ಹಾಂ, okay, super.
650 ರೂಪಾಯಿ ಮಸ್ತ್ ಐಟಮ್. ಇದು ಕೂಡ ನಿಮಗೆ 650ನೇ ಬರುತ್ತೆ.
Okay sir. So ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇನ್ನೂ ವೆರೈಟೀಸ್ ಕೊಡ್ತೇನೆ 650ನಲ್ಲಿ.
ಇನ್ನೂ 650ಯಲ್ಲಿ ವೆರೈಟೀಸ್ ಇದೆಯಾ?
ಇನ್ನೂ ವೆರೈಟೀಸ್ ಇದೆ, ಇನ್ನೂ ಬೇಜಾನ್ ವೆರೈಟೀಸ್ ಇದೆ. ನೀವು ನೋಡ್ತಾ ಹೋಗಿ, ನಾವು ಎಂಡಿಲ್ದಂಗೆ ಐಟಮ್ ಕೊಡ್ತೀವಿ, ನೀವು ಯಾಕೆ ತಲೆ ಕೆಡ್ಸ್ಕೊಳ್ತೀರಿ ನೋಡಿ.
ಸಖತ್ತು ಸರ್.
ಈ ಐಟಮ್ ನೋಡಿ, ಇದು ಲಾಸ್ಟು ನಮ್ದು ಐಟಮೇ ಸೋಲ್ಡ್ ಆಗೋಗಿತ್ತಿದು. ಈಗ ತಿರ್ಗಾ ಮತ್ತೆ ಹೊಸದಾಗಿ ಡಿಸೈನ್ ಚೇಂಜ್ ಮಾಡಿಸಿ, ಜೊತೆಗೆ ಕಲರ್ಸ್ಗಳಂತೂ ಸಖತ್ತಾಗಿ ಮಾಡಿಸಿದೀನಿ.
ಹೌದು. ಓಕೆ.
ಇದು ಕೂಡ 650 ನೋಡಿ, ಹೆಂಗಿದೆ ನೋಡಿ ಕಲರ್ಸ್ಗಳು.
ವಾವ್.
ಲಾಸ್ಟ್ ಟೈಮ್ ಎಲ್ಲ ಕಲರ್ಸ್ಗಳಿರಲಿಲ್ಲ, ಈ ಸಲ ಕಲರ್ಸ್ಗಳು ಸಖತ್ತಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಫ್ರೆಂಡ್ಸ್, ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರ.
ಇದು ಕೂಡ ₹650.
ಆಹಾ,
ಮಸ್ತಾಗಿದೆ ಮೇಡಮ್. ಸಾರಿ ಮಾತ್ರ ಭಾಳ ಭಾಳ ಚೆನ್ನಾಗಿದೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. 650ನಲ್ಲಿ ಒಂದು ಬ್ಯೂಟಿಫುಲ್ ಕಲೆಕ್ಷನ್.
ಹಾಂ
ಕಮ್ಮಿ ಅಂದ್ರೂ 7ರಿಂದ 8 ಡಿಸೈನ್ ಅಂತ ಹೇಳಿದ್ರೆ 8 ಡಿಸೈನ್ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದೊಂದು ಡಿಸೈನ್, ಇದು ಕೂಡ 650.
ಹಾಂ, ಇದು 650.
ಇದು 650
ತುಂಬ ಜನ ಗಿಫ್ಟಿಂಗ್ ಪರ್ಪಸ್ಗೆ ₹650 ಸೀರೆ ಎಷ್ಟೊಂದು ಕಲೆಕ್ಷನ್ಸ್ ಇದೆ. ನೀವು ಮಿಕ್ಸ್ ಮ್ಯಾಚ್ ಮಾಡಿ 10 ಪೀಸ್ ತೊಗೊಂಡ್ರಿ ಅಂದರೆ ಇನ್ಸ್ಟೆಂಟಾಗಿ ನಿಮಗೆ 10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ತುಂಬಾ ಅಫೋರ್ಡಬಲ್ಲು. ಇದು ಮಾತ್ರ ಅಲ್ಲದೆ ರೀಸೆಲ್ಲರ್ಸು, ವ್ಯಾಪಾರಸ್ಥರು ಬಂದರೆ ಅಂದರೆ ನಿಮಗೆ ಏನು ಪ್ರೈಸ್ ಇದೆಯೋ ಇದಕ್ಕಿಂತ ಇನ್ನೂ ಕಡಿಮೆ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ಮಾಡಿಕೊಡ್ತಾರೆ. ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೊಂದು ಬ್ಯೂಟಿಫುಲ್ ಸಾರಿ ಈ ಸಲ ಬೆಲೆ ಕಡಿಮೆ ಮಾಡಿದ್ದೀನಿ.
ಹಾಂ,
ಇದು 700 ಕೊಡ್ತಾ ಇದ್ದೀನಿ.
700.
ಮಸ್ತ್ ಐಟಮ್ ತೊಗೊಂಡೋಗಿ, ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ, ಮಸ್ತ್ ಐಟಮ್.
ಹಾಂ, ತೊಗೊಂಡೋಗಿ ಸರ್ ಹೇಳೋ ವಿಷಯಗಳು ಸೂಪರ್ ಇದಲ್ಲ, ತಗೊಂಡೋಗಿ, ತಗೊಳ್ಳಿ, ಬನ್ನಿ ನೋಡಿ, ಪರ್ಚೇಸ್ ಮಾಡಿ. ಸೊ ಈ ಥರ ತುಂಬಾ ಪಾಸಿಟಿವ್ ವೈಬ್ಸ್ ಇರುವಂಥ ಅಂಗಡಿ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ the most beautiful sari ಬರೀ ₹700 ಕೊಡ್ತಾ ಇದ್ದಾರೆ.
ಇದರಲ್ಲಿ ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು,
ಎಸ್, ಇದೆಲ್ಲ ಬೇಕು ಅಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಂಡ್ಬಿಡು. ಗಿಫ್ಟಿಂಗ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಸೆಲ್ಫ್ ಯೂಸ್ಗೆ ಇವಾಗ ನೆಕ್ಸ್ಟ್ ಫೆಸ್ಟಿವಲ್ಸ್ ಇದೆ, ಮದುವೆ ಸೀಸನ್ ಇದೆ.
ಸಖತ್ತಾಗಿದೆ ಐಟಮ್
ಸೊ ಎಷ್ಟೋ ಜನ ಬಂದುಬಿಟ್ಟು ಮದುವೆಗೆ ಯಾವ ಸೀರೆ ಉಡಬೇಕು ಅಂತ ಅಂದ್ಬಿಟ್ಟು ಕನ್ಫ್ಯೂಷನಲ್ಲಿ ಇರ್ತಾರಲ್ಲ, ಬರೀ ₹700 ಯಾರಿಗಾದ್ರೂ ಬೇಕು ಅಂದರೆ ಇದನ್ನೆಲ್ಲ ತೊಗೊಂಡು ಹೋಗ್ಬೋದು. ತುಂಬಾ ಗ್ರ್ಯಾಂಡಾಗಿ ಕಾಸ್ಟ್ಲಿ ರಿಚ್ ಲುಕ್ ಕೊಡುವಂಥ ಸೀರೆ ಇದಾಗಿರುತ್ತೆ. ಸೊ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬನಾರಸ್ ಸಾಫ್ಟಿ.
ಬನಾರಸ್ ಸಾಫ್ಟಿ.
ಆ್ಯಕ್ಚುಲಿ ಈಗ ಸಾಫ್ಟಿ ಹೆಂಗಾಗಿದೆ ಅಂತಂದ್ರೆ ಒಂಥರ ಗೋಲ್ಡ್ ಥರ ಆಗ್ಬಿಟ್ಟಿದೆ ಇವಾಗ.
ಹಾಂ, <laughs> ರೇಟ್ ಜಾಸ್ತಿ ಆಗಿದೆ,
ಸಾಫ್ಟಿ ಫಸ್ಟ್ ಚೀಪ್ ಅಂಡ್ ಬೆಸ್ಟಲ್ಲಿ ಸೇಲ್ ಮಾಡಿದ್ವಿ, 500 ರೂಪಾಯಿ 600 ರೂಪಾಯಿಗೆಲ್ಲ ಸೇಲ್ ಮಾಡಿದ್ವಿ.
ಹಾಂ ಹೌದು.
ಇವಾಗ ಬೆಲೆ ಆಟೋಮೆಟಿಕ್ಲಿ ಜಂಪ್ ಆಗಿದೆ.
ಹಾಂ ಹಾಂ,
ಈಗ ಇದ್ರ ಬೆಲೆ ಬಂದು ₹720, ₹720 ಬರುತ್ತೆ.
720. ಓಕೆ ಸರ್. ಹಾಂ,
ಕಲರ್ಸ್ಗಳಂತೂ ಅದ್ದೂರಿಯಾಗಿದೆ, ಕ್ವಾಲಿಟಿ ಪ್ರೀಮಿಯರ್ ಕ್ವಾಲಿಟಿ ಅದ್ದೂರಿಯಾಗಿದೆ.
ಓಕೆ. ಕ್ವಾಲಿಟಿ ವೈಸ್ ನಿಮ್ಮ ಹತ್ರ ಎರಡು ಮಾತೇ ಇಲ್ಲ.
ಹೌದು
Because obviously Kanchi Co Shubalakshmi Silks ಅಂದರೆ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎರಡೂ ಇರುತ್ತೆ.
ಹೌದು,
ಸೊ ಒಳ್ಳೆ ಕ್ವಾಲಿಟಿಯಲ್ಲಿ ಹ್ಯೂಜ್ ಕ್ವಾಂಟಿಟಿ ಸ್ಯಾರೀಸ್ಗಳು, ಆಪ್ಷನ್ಸ್ ಜಾಸ್ತಿ ಇರುತ್ತೆ ನಮಗೆ. ಸೊ ಇದೇ ಒಂದು ಬೆಸ್ಟ್ ವಿಷಯ. ನೀವು ಅಂಗಡಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ ಹ್ಯೂಜ್ ವೆರೈಟಿ, ಹ್ಯೂಜ್ ಕ್ವಾಂಟಿಟಿ. ನೀವು ಅಂಗಡಿಗೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ₹720 ಆಗಿರುತ್ತೆ.
₹720 ಆಗುತ್ತೆ.
ಸೊ ಇದರಲ್ಲಿ ಕೂಡ ಕಲರ್ಸ್ ಕಾಂಬಿನೇಷನ್ಸ್ಗಳೆಲ್ಲ ತೋರಿಸ್ತಾ ಇದ್ರೆ ವೆರೈಟೀಸ್ ಜಾಸ್ತಿ ಇದೆ.
ಮಸ್ತ್ ಇದೆ ಐಟಮ್ ಅಂತೂ ಸಖತ್ತಾಗಿದೆ.
ಹಾಂ
ಎಷ್ಟು ಬೇಕಾ ಸೆಲೆಕ್ಷನ್ಸ್ ಕೊಡ್ತೀನಿ ಇದರಲ್ಲಿ.
ಹಾಂ ಹಾಂ,
ಅಷ್ಟು ನಿಮಗೆ ಸೆಲೆಕ್ಷನ್ಸ್ ಇದೆ ನೋಡಿ.
ಓಕೆ.
ಎಲ್ಲ 720 ರೂಪಾಯಿನಲ್ಲಿ ಮಸ್ತ್ ಸೆಲೆಕ್ಷನ್ಸ್
ಹ್ಞೂ, ಎಸ್. ಸೊ ಸಾಫ್ಟಿ ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಗಿಫ್ಟಿಂಗ್ ಪರ್ಪಸ್ಗೆ the best ಕಲೆಕ್ಷನ್ಸು.
ಕೂಡ 15 ಲಕ್ಷ ನೋಡಿ.
ಎಷ್ಟೋ ಜನ ಬಂದ್ಬಿಟ್ಟು ತೊಗೊಂಡ್ರ.
ಇನ್ನೂ ಒಂದು ಐಟಮು 720ನಲ್ಲಿ ಮೇಡಮ್, ಇದನ್ನು ಅದೇ ರೇಟಿಗೆ ಕೊಟ್ಬಿಡ್ತೀನಿ ಈ ಸಲ.
ಇದು 720 ಕೊಟ್ಬಿಡ್ತೀರಾ ಈ ಸತಿ? ಓಕೆ, ಖುಷಿಯಾಗಿ ತಗೊಳ್ಳಿ.
ಅಷ್ಟೇ, ನಮ್ಮ ಕಸ್ಟಮರ್ ಖುಷಿಯಾಗಿ ತಗೊಳ್ಳಿ, ಹ್ಯಾಪಿ ಆಗಿರ್ಬೇಕು ನಮ್ಮ ಕಸ್ಟಮರ್ ಅಷ್ಟೇ.
ಕರೆಕ್ಟ್.
ಅವ್ರು ಅಷ್ಟು ಪ್ರೀತಿಯಿಂದ ಎಲ್ಲೆಲ್ಲಿಂದಲೋ ಹುಡ್ಕೊಂಬಂದು ನಮ್ಗೆ ಆಶೀರ್ವಾದ ಮಾಡ್ತಾರೆ, ಬರ್ತಾರೆ ಬರ್ತಾರೆ.
ಹುಡ್ಕೊಂಬ ಬರ್ತಾರಲ್ಲ ಸರ್ ತುಂಬ ದೂರದಿಂದ.
ಅವ್ರು ಎಷ್ಟು ಪ್ರೀತಿಯಿಂದ ಬರ್ತಾರೆ, ಭಾಳ ಸಂತೋಷ ಆಗುತ್ತೆ. ಇವತ್ತು ರಿಯಲ್ ಆಗಿ ಹೇಳ್ತೀನಿ, ನಾನು ಇವತ್ತು ಊಟ ಮಾಡ್ತೀನಿ ನಮ್ಮ ಕಸ್ಟಮರಿಂದ.
ಓಕೆ,
ನಮ್ಮ ಕಸ್ಟಮರು ನಮ್ಮವರು, ಯಾವತ್ತು ನಾವು ಅವರಿಂದ ಊಟ ಮಾಡ್ತೀವಿ. ಹಂಗಾಗಿ ನಮ್ಮ ಕಸ್ಟಮರ್ಗೆ ನಾವು ಬೆನಿಫಿಟ್ ಕೊಡೋಣ.
ಎಸ್, ಸೂಪರ್. ಸೊ ತುಂಬಾ ಖುಷಿ ಆಗುತ್ತೆ. ಲೈಕ್ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ. ಬನ್ನಿ, ನೀವು ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಇದೆಲ್ಲ ಬಂದ್ಬಿಟ್ಟು ಸ್ಟೋನ್ ವರ್ಕ್ ಮಾಡಿರುವಂಥ ಸೀರೆಗಳು. ಇದು ಅಷ್ಟೇ 720 ರುಪೀಸ್, 720 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಇದು ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಇರೋಂಥ ಬ್ರೊಕೇಡ್ ಸಾರಿ.
ಹಾಂ ಹಾಂ
ಆ್ಯಕ್ಚುಲಾಗಿ ನಿಮಗೆ ಇದು ಪ್ರೈಸ್ಗಳೆಲ್ಲ ಗೊತ್ತಿರುತ್ತೆ, ಬಜಾರ್ಲಿ ಏನು ಪ್ರೈಸ್ ಇದೆ ಅಂತ.
ಹಾಂ
ಬಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬರೀ 850 ರೂಪಾಯಿಗೆ.
850.
ಎಸ್, 850 ರೂಪಾಯಿ. ಐಟಮ್ ಫೀಲ್ ಮಾಡಿ. ಬಾರ್ಡರ್ಗಳು ನೋಡಿ ಹೆಂಗಿದೆ, ಒಂದೊಂದು ಬಾರ್ಡರ್ನು ಬ್ಯೂಟಿಫುಲ್ ಆಗಿದೆ.
ಟರ್ನಿಂಗ್ ಬಾರ್ಡ್ರ್ ಎಲ್ಲ ಕೂಡ ಮಾಡಿದ್ರಾ?
ಬನ್ನಿ, ಕಡಿಮೆ ರೇಟಲ್ಲೇ ನಿಮಗೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಕೊಡ್ತೀನಿ, ತಗೊಂಡೋಗಿ ಉಡಿ,
ಹ್ಞೂ
ನೀವು ಖುಷಿ ಆಗಬೇಕು. ನೋಡಿ, ಕೊಡಿ, ಗಿಫ್ಟಿಗೆ ಕೊಡಂಗಿದೆ ಕೊಡಿ, ಸಖತ್ತಾಗಿದೆ ಐಟಮ್.
ಎಸ್, 850 ರುಪೀಸ್.
100 ಬೇಕಾ 200 ಬೇಕಾ, ರೆಡಿ ಸ್ಟಾಕ್ ಇದೆ ನೋಡಿ.
ಹ್ಞೂ
ಒಂದಕ್ಕಿಂತ ಒಂದು ಸೂಪರ್. ನಮ್ಮ ಹುಡುಗನೂ ನಗ್ತಾವ್ ನೋಡ್ರಿ ಬೆಲೆ ಕೇಳಿ, ಅಷ್ಟು ಚೆನ್ನಾಗಿದೆ.
<laughs> ಎಸ್,
ನಾನು ಸುಮ್ಮನೆ ಮಾತುಗೋಸ್ಕರ ಹೇಳ್ತಿಲ್ಲ, ದಯವಿಟ್ಟು ಬನ್ನಿ, ಫೀಲ್ ಮಾಡಿ, ಸಖತ್ತಾಗಿದೆ ಐಟಮು.
ಓಕೆ.
850 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಐಟಮು, ಬನ್ನಿ ಖರೀದಿ ಮಾಡಿ.
ಎಸ್, 850 ರೂಪಾಯಿಗೆ the best collections. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್. ಸರ್,
ಮೇಡಮ್ ನೋಡಿ, ಈಗ ಒಂದು ಕ್ರೇಪ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ.
ನನ್ನ personal favourite sari.
ಆ Crepe silk saree actually ಇದು ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ, But normal crepe sari ಇದು.
ಹಾಂ, normal. ಹೌದು,
ಬಟ್ ಮೈಸೂರು ಸಿಲ್ಕ್ ಕ್ರೇಪ್ಗಿಂತ ಚೆನ್ನಾಗಿದೆ, ಫೀಲಿಂಗ್ ಅಷ್ಟು ಚೆನ್ನಾಗಿದೆ.
<laughs>
ನಮ್ಮ ಹತ್ರ ಮೈಸೂರು ಸಿಲ್ಕ್ ಕ್ರೇಪ್ ಕೂಡ ಇದೆ, ಬಟ್ ಇದು ಆ್ಯಕ್ಚುಲಿ ಕ್ರೇಪ್ ಥರನೇ ಬರುತ್ತೆ. ಬ್ಯೂಟಿಫುಲ್ ಸಾರಿ ಮೇಡಮ್ ಇದು, ಸಖತ್ತಾಗಿದೆ ಮೇಡಮ್ ಸಾರಿ ಅಂತೂ ಭಾಳ ಭಾಳ ಚೆನ್ನಾಗಿದೆ.
ಇವಾಗ ಟ್ರೆಂಡಲ್ಲೂ ಇದೆ, ಸೂಪರ್ ಆಗಿದೆ ಅಲ್ಲವರ ಸರ್ ಇದು?
ಚೆಕ್ಸ್ ಬರುತ್ತೆ, ಬ್ಯೂಟಿಫುಲ್ ಸಾರಿ. ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಒಂದು ಅಬ್ಸರ್ವ್ ಮಾಡ್ಕೊಳ್ಳಿ ನೀವು.
ಹಾಂ
ಕ್ರೇಪಲ್ಲಿ ನಿಮಗೆ 600ಗೂ ಇದೆ, 500ಗೂ ಇದೆ, 700ಗೂ ಇದೆ. ಬಟ್ ಕ್ವಾಲಿಟಿ ಸುಮಾರು ಕ್ವಾಲಿಟಿ ಬರ್ತಿದ್ದಿಲ್ಲ, ಅಬ್ಸರ್ವ್ ಮಾಡಿ ತಗೊಳ್ಳಿ.
ಹಾಂ ಎಸ್.
ಹಾಗಾಗಿ ನಾನು ನಿಮಗೆ ಇದರಲ್ಲಿ ನಿಮಗೆ ಸಾಕಷ್ಟು ಕಲರ್ಸ್ ಬರುತ್ತೆ, ತೋರಿಸ್ತೀನಿ ನೋಡಿ. ನೋಡಿ, ಇದರಲ್ಲಿ ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ಕಲರ್ನು ಕೂಡ ಸಖತ್ತಾಗಿ ಬರುತ್ತೆ, ಡಿಸೈನು ಕೂಡ ಲೇಟೆಸ್ಟ್ ಆಗಿದೆ,
ಹ್ಞೂ ಹ್ಞೂ
ಒಂದಕ್ಕಿಂತ ಒಂದು ಸೂಪರ್. ಇದರಲ್ಲಿ ಸುಮಾರು ಒಂದು 4ರಿಂದ 5 ಡಿಸೈನ್ ಬರುತ್ತೆ ನಿಮಗೆ ಇದರಲ್ಲಿ.
ಹಾಂ, ಓಕೆ.
ಎಲ್ಲ ವೆರೈಟಿನೂ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇದರಲ್ಲಿ ಕ್ಲೇಪ್ 1000 ರುಪೀಸ್ ಅಷ್ಟೇ.
ಎಷ್ಟು ಸರ್ ಇದು ಪ್ರೈಸು?
ಈ ಸಲ ಎಲ್ಲ 1000ಗೆ ಕೊಡ್ತಾ ನೋಡಿ.
1000 ರೂಪಾಯಿ.
ಪ್ಲೈನು, ಬುಟ್ಟ ಎಲ್ಲ ವೆರೈಟಿ ನಿಮ್ಗೆ ಇದೇ ಬೆಲೆ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ,
ಇದೆಲ್ಲ ಬಂದು ನಿಮಗೆ 1000 ರುಪೀಸ್ ನೋಡಿ.
1000 ರೂಪಾಯಿಗೆ the best collections.
ಒಂದಕ್ಕಿಂತ ಒಂದಕ್ಕಿಂತ ಒಂದು ಸಖತ್ ಸಾರೀಸು.
ಅಷ್ಟೊಂದು ಸೂಪರ್ ಆಗಿದೆ.
ಇದ್ರ ಜೊತೆನಲ್ಲಿ ಇದೇ 1000 ರುಪೀಸ್ ರೇಂಜಲ್ಲಿ ಇನ್ನೊಂದು ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ,
ಇದು mini Kanchi saree.
brand new Collection.
Mini Kanchi saree ಸಖತ್ತಾಗಿದೆ, ಗ್ರ್ಯಾಂಡ್ ಆಗಿದೆ, Exclusive pattern madam ಇದು.
ಸರ್, ಎಕ್ಸ್ಕ್ಲೂಸಿವಾ sir? ಓಕೆ.
ಇದು ಬಂದು ಹೊಸ ಐಟಮು.
ಹಾಂ
ಪಲ್ಲು ಎಲ್ಲ ಕಾಂಟ್ರಾಸ್ಟ್ ಬರುತ್ತೆ ಸಾರಿ. ಒಂದು ಓಪನ್ ಮಾಡಿ ತೋರಿಸ್ಬಿಡೋಣ ಯಾವ ಥರ ಬರುತ್ತೆ ಈ ವೆರೈಟಿ ಅಂತ.
ಹ್ಞೂ
1000 ರುಪೀಸ್ ರೇಂಜ್ ಇರೋದ್ರಿಂದ ಎಲ್ಲ ಒಟ್ಟಿಗೆ ತೋರಿಸ್ತಾ ಇದೀನಿ.
ವಾ, ಚೆನ್ನಾಗಿದೆ ಸರ್.
ಸಖತ್ತಾಗಿದೆ ಮೇಡಮ್, ಭಾಳ ಭಾಳ ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಪಲ್ಲು ಜೊತೆಗೆ
ಬಲ್ಕ್ ಆಗಿ ತೊಗೊಂಡ್ರೆ ನಿಮಗೆ ಬೆಲೆ ಇನ್ನೂ ಕಡಿಮೆಗೆ ಕೊಡ್ತೀನಿ ನಾನು.
ಕಾಂಟ್ರಾಸ್ಟ್ ಬ್ಲೌಸು ಸಿಗುತ್ತೆ.
ಬ್ಲೌಸ್ ಕಾಂಟ್ರಾಸ್ಟ್ ಮೇಡಮ್, ವೆರೈಟಿನೇ ಡಿಫ್ರೆಂಟ್ ಇದೆ, ಅದಕ್ಕೋಸ್ಕರ ಒಂದು ಸಾರಿ ಓಪನ್ ಮಾಡಿದೆ.
ಸೂಪರು. ಹ್ಞೂ ಓಕೆ ಓಕೆ.
ತುಂಬ ಚೆನ್ನಾಗಿದೆ ಐಟಮ್ ಇದು.
ಸೊ ಫ್ರೆಂಡ್ಸ್, ಇದು ನೋಡ್ತಾ ಅಂದ್ರಲ್ಲ, ಇದು ಅಷ್ಟೇ ನಿಮಗೆ ಬರೀ 1000 ರೂಪಾಯಿ.
ಇದು 1000 ರುಪೀಸ್.
ಓಕೆ, ನಿಮ್ಮ ಬಡ್ಜೆಟ್ ಏನಾದರೂ ಬರೀ 1000 ರೂಪಾಯಿ ಏನಾದರೂ ಇತ್ತಂದ್ರೆ ಈ ಥರ ಸೀರೆಗಳು.
ನಾನು ತುಂಬ ಮಾರ್ಜಿನ್ ಇಟ್ಟು ಸೇಲ್ ಮಾಡಲ್ಲ, ನೀವು ದಯವಿಟ್ಟು ಬರ್ಡನ್ ಪ್ರೈಸ್ ಇದೆ ಅಂತ ಅನ್ಕೊಳ್ಳೋಕ್ಕೆ ಹೋಗಬೇಡಿ.
ಹಾಂ,
ನೀವು ಪ್ರೈಸ್ ರೀಸನಬಲ್ ಆಗಿ ಕೊಡ್ತೀನಿ, ಬಂದು ಚೆಕ್ ಮಾಡಿಬಿಟ್ಟು ತಗೊಳ್ಳಿ.
ನೀವು ಅಂಗಡಿಗೆ ಬಂದರೆ ಹ್ಞೂ
ನೋಡಿ, ಇದು 1000 ಕೊಡ್ತೀನಿ ನೋಡಿ. ಇದೊಂದು ವೆರೈಟಿ ಹೆಂಗಿದೆ ನೋಡಿ ಸಾರಿ. ಇದು ಕೂಡ 1000ಗೆ ತಗೊಳ್ಳಿ.
1000.
ನಿಮ್ಗೆ ಯಾವ್ದಾರ ಬೇಕಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸಿ, ಇಮಿಡಿಯೇಟ್ ಹಂಗೆ ಕೊರಿಯರ್ ಮಾಡಿ ಕಳಿಸ್ಬಿಡ್ತೀನಿ.
ಕೊರಿಯರು ಮಾಡ್ತೀರಾ? ಕೊರಿಯರ್, ಡುಂಜೋ, ವಿ ಫಾಸ್ಟ್?
ಕೊರಿಯರು, ಡೆನ್ಸೋ ಎಲ್ಲ ಫೆಸಿಲಿಟೀಸ್ ಇದೆ. ನಮ್ ಜಾಸ್ತಿ ನಮ್ಮ ಔಟ್ ಆಫ್ ಕಂಟ್ರಿಗೆಲ್ಲ ಹೋಗ್ತಾ ಇದೆ ಸರ್ ಈಗ.
ಓಕೆ, ಸೊ ಫ್ರೆಂಡ್ಸ್, ಸರ್ ಹೇಳಿದ ಜ್ಞಾಪಕ ಆಯ್ತು, ಇದು ಇಟ್ಕೊಳ್ಳಿ.
ಅವರು ಕೂಡ ಬಂದು ಬೈ ಮಾಡ್ತಾ ಇದ್ದಾರೆ.
ಏನಂದರೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ವಾಟ್ಸಪ್ ಮಾಡಿದ್ರಿ ಅಂದರೆ ಆ ಸೀರೆ ನಿಮಗೆ ಆಲ್ ಓವರ್ ವರ್ಲ್ಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಆಬ್ವಿಯಸ್ಲಿ ಎಕ್ಸ್ಟ್ರಾ. ಏನು ಪ್ರೈಸ್ ಇರ್ತಾರೋ ಅದೇ ಪ್ರೈಸ್ಗೆ ವಿತ್ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇವತ್ತಿನ ವಿಡಿಯೋದಲ್ಲಿ ನನ್ನಲ್ಲಿರ್ತಕ್ಕಂತಹ ಅಂದ್ರೆ 250ಯಿಂದ ಸ್ಟಾರ್ಟ್ ಮಾಡಿ ಅಪ್ ಟು 1000 ರುಪೀಸ್ವರೆಗೂ ಇವತ್ತಿನ ವಿಡಿಯೋದಲ್ಲಿ ಇರ್ತಕ್ಕಂಥ ವೆರೈಟೀಸ್ ಎಲ್ಲ ತೋರಿಸ್ತೀನಿ.
ಹಾಂ ಹಾಂ
ಮತ್ತೆ ಇನ್ನಷ್ಟು ವೆರೈಟೀಸು, ಇನ್ನಷ್ಟು ಡಿಸೈನ್ಸ್ ಒಂದಿಗೆ ಮತ್ತೆ ನಾಳೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
okay sir, thank you so much.